ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಬಿಜೆಪಿ ಪಟ್ಟಿ ಬಿಡುಗಡೆ ಆಗೈತ್ರಿ. ಬಿಜೆಪಿ ಪಟ್ಟಿ ಬಿಡುಗಡೆ ಆಗೈತಿ ಅಂದ್ರೆ ಭಾಳ ಕುತೂಹಲದಿಂದ ನೋಡ್ಬೇಕು. ಕಾಂಗ್ರೆಸ್ ಪಟ್ಟಿ ಈಗಾಗಲೇ ಬಿಡುಗಡೆ ಆಗೈತಿ, ಬಿಜೆಪಿ ಪಟ್ಟಿ ಬಿಡುಗಡೆ ಆಗೈತಿ. ಬಿಜೆಪಿ ಅವರು ಸಹಿತ ಭಾಳ ಮಂದಿಗೆ ಮೈನಸ್ ಮಾಡಿ ಹೊಸಬರಿಗೆ ಟಿಕೆಟ್ ಕೊಡೋ ಸಲುವಾಗಿ ಎಲ್ಲ ಪ್ರಯತ್ನ ಮಾಡಿ ಬಿಡುಗಡೆ ಮಾಡಾಕತ್ತಾರ್ರಿ. ಹಂಗಾದ್ರೆ ಯಾರ್ಯಾರಿಗೆ ಟಿಕೆಟ್ ಸಿಕ್ಕೈತಿ, ಯಾರ್ಯಾರು ಶಾಸಕರಾಗ್ತಾರ, ಯಾರ್ಯಾರು ಸೋಲ್ತಾರ, ಈಗಿನ ಇದ್ದಂಥ ಶಾಸಕ ಟಿಕೆಟ್ ತಪ್ಪಿಸಿ ಮತ್ತೊಬ್ಬ ತಗೋತಾನ, ಅವ ಸೋಲ್ತಾನ, ಇವ್ ಗೆಲ್ತಾನ, ಇದೆಲ್ಲ ಸವಿಸ್ತಾರವಾದ ಮಾಹಿತಿ ಹೇಳಾಕ ಬಂದೀನಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ. ಹಂಗಾದ್ರೆ ಡಿಟೇಲ್ ಸುದ್ದಿ ನೋಡ್ರಿ. ಕಳಕಪ್ಪ ಬಂಡಿಗೆ ಟಿಕೆಟ್ ಇಲ್ಲ, ರವೀಣ್ ದಂಡಿನ್ಗೆ ಟಿಕೆಟ್. ರೋಣ ಮತಕ್ಷೇತ್ರ, ಗದಗ ಜಿಲ್ಲೆಯ ರೋಣ, ಕಳಕಪ್ಪ ಬಂಡಿ ಈಗಿರುವ ಶಾಸಕ, ಅವರಿಗೆ ಟಿಕೆಟ್ ಇಲ್ಲ, ರವಿ ದಂಡಿನ್ಗೆ ಟಿಕೆಟ್ ಹಾಕ್ತಾ ಇದ್ದಾರೆ. ಶಿರಹಟ್ಟಿಗೆ ರಾಮಣ್ಣ ಲಮಾನಿ ಟಿಕೆಟ್ ಇಲ್ಲ, ಗುರುನಾಥ ದಾನಪ್ಪನವರು ಮತ್ತು ಚಂದ್ರು ಲಮಾನಿಗೆ ಟಿಕೆಟ್ ಕೊಡುವ ಸಲುವಾಗಿ ಫೈನಲ್ ಮಾಡಾಕತ್ತಾರ. ಹಾವೇರಿ ನೆಹರು ಹೋಲೇಕಾರ್ಗೆ ಇಲ್ಲ ಟಿಕೆಟ್, ರಾಮು ಮಾಳಿಗೆಗೆ ಟಿಕೆಟ್ ಕೊಡಾಕತ್ತಾರ. ಸುಳ್ಯ ಎಸ್ ಅಂಗಾರ ಬದಲಿಗೆ ಶಿವಪ್ರಸಾದ್ ಪೆರುಮಾಜೆಗೆ ಟಿಕೆಟ್. ರಾಮದುರ್ಗ ಮಹಾದೇವಪ್ಪ ಯಾದವಾಡಿಗೆ ಟಿಕೆಟ್ ಇಲ್ಲ, ರಮೇಶ್ ದೇಶಪಾಂಡೆ ಪಿ ಎಸ್ ಪಾಟೀಲ್ಗೆ ಚಾನ್ಸ್. ವಿಜಯನಗರ್ ಆನಂದ್ ಸಿಂಗ್ಗೆ ಟಿಕೆಟ್ ಇಲ್ಲ, ಸಿದ್ಧಾರ್ಥ ಸಿಂಗ್ಗೆ ಚಾನ್ಸ್. ಮುಧೋಳ್ ಗೋವಿಂದ ಕಾರಜೋಳ ಬದಲಿಗೆ ಸುಪುತ್ರ ಅರುಣ್ ಕಾರಜೋಳ್. ಮೂಡಿಗೆರೆ ಎಂ ಪಿ ಕುಮಾರಸ್ವಾಮಿಗೆ ಇಲ್ಲ, ಎ ನಾಗೇಂದ್ರಗೆ ಟಿಕೆಟ್. ಕನಕಗಿರಿ ಬಸವರಾಜ ಧಡೇಸ್ಗೂರ್ಗೆ ಬದಲಿಗೆ ಧರ್ಮಣ್ಣ ಅಥವಾ ಗಾಯತ್ರಿ ತಿಮ್ಮಾರೆಡ್ಡಿ. ಬಸವನಗುಡಿ ರವಿ ಸುಬ್ರಹ್ಮಣ್ಯಂ ಬದಲಿಗೆ ತೇಜಸ್ವಿನಿ ಅನಂತಕುಮಾರ್ಗೆ ಚಾನ್ಸ್. ಇನ್ನು ಬತ್ತ ನೋಡ್ರಿ ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಕೇಂದ್ರ ಧಾರವಾಡ ಗ್ರಾಮಾಂತರ, ಅಮೃತ ದೇಸಾಯಿಗೆ ಟಿಕೆಟ್ ಮಿಸ್. ಸೀಮಾ ಮಸೂತಿ ಮತ್ತು ಅಷ್ಟಗಿ. ಮೊಟ್ಟ ಮೊದಲೇ ಮಹಿಳಾ ಕೋಟಾದಲ್ಲಿ ಸೀಮಾ ಮಸೂತಿಗೆ ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಬಿಜೆಪಿ ಹೈಕಮಾಂಡ್ ಮಣಿ ಹಾಕೈತಿ. ಸೀಮಾ ಮಸೂತಿ ಮಾಡಿದಂಥ ಅನೇಕ ಸಾಮಾಜಿಕ ಚಟುವಟಿಕೆ, ಸರ್ವ ಜಾತಿ ಧರ್ಮದವ್ರ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳುವಂಥ, ದ್ವೇಷ ರಾಜಕಾರಣ ಮಾಡಲಾರದಂಥ ಧಾರವಾಡ ಗ್ರಾಮಾಂತರದ ಸೀಮಾ ಮಸೂತಿಗೆ ಮಾಜಿ ಶಾಸಕಿ ಮತ್ತೆ ಕಾ ಭಾರತೀಯ ಜನತಾ ಪಕ್ಷ ಅಮೃತ ದೇಸಾಯಿಗೆ ಈಗ ಟಿಕೆಟ್ ಬದಲಾವಣೆಗೆ ಸೀಮಾ ಮಸೂತಿಗೆ ಮಣಿ ಹಾಕ್ಯಾರ. ಇನ್ನಲ್ಲಿ ಸೀಮಾ ಮಸೂತಿ ಗೆಲ್ಲೋದು ಗ್ಯಾರಂಟಿ ರೀ. ಹಂಗಾದ್ರೆ ಇವೆಲ್ಲ ಸಮೀಕ್ಷೆ ನೋಡಿ ನಿಮ್ಮ ನಿಮ್ಮ ಕ್ಷೇತ್ರದಾಗ ಯಾವ್ಯಾವ ಶಾಸಕ ಆರಿಸಿ ಬರ್ತಾನ, ಯಾವ್ಯಾವ ಶಾಸಕ ಸೋಲ್ತಾನ, ಯಾವ್ಯಾವ ಸಮಾಜದವ್ರ ಶಾಸಕರು ಬರ್ತಾರ. ನೂರಕ್ಕೂ ಹೆಚ್ಚು ಕಾಂಗ್ರೆಸ್ ಜ ಭಾರತೀಯ ಜನತಾ ಪಕ್ಷದವರು ಹೊಸಬರಿಗೆ ಟಿಕೆಟ್ ಕೊಡಾಕತ್ತಾರ. ಯಾಕೆ ಕೊಡಾಕತ್ತಾರ ಅಂದ್ರೆ ಹಳಬರು ನೋಡಿ ನೋಡಿ ಬ್ಯಾಸರ ಆಗೈತ್ರಿ. ಹೊಸಬರು ಬಂದ್ರೆ ಮಾತ್ರ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಬಿಗ್ ಟಾನಿಕ್, ಕಾಯಕಲ್ಪ. ಅನೇಕ ರಾಜಕೀಯದಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಡ್ಯಾಮೇಜ್ ಆಗಿದ್ದನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡುವ ಸಲುವಾಗಿ ಅಮಿತ್ ಶಾ ಒಂದು ಸೂತ್ರ ಅನುಸರಣೆ ಮಾಡ್ಯಾರ.
ಆ ಅಮಿತ್ ಶಾ ಸೂತ್ರ ಅನುಸರಣೆ ಮಾಡಿದ್ದಕ್ಕೆ ಯಡಿಯೂರಪ್ಪ ಅದಕ್ಕೆ ಅಂಕಿತ ಹಾಕ್ಬೇಕು. ಯಡಿಯೂರಪ್ಪ ಅಂಕಿತ ಆದ್ರೆ ಮಾತ್ರ ಫೈನಲ್ ಟಿಕೆಟ್. ಕರ್ನಾಟಕದಲ್ಲಿ ಯಾರೂ ಮಾಸ್ ಲೀಡರ್ ಅಲ್ಲ, ಭಾರತೀಯ ಜನತಾ ಪಕ್ಷ ತಂದಂತ ಏಕೈಕ ಮಾಸ್ ಲೀಡರ್ ಅಂದ್ರೆ ಯಡಿಯೂರಪ್ಪ. ಯಡಿಯೂರಪ್ಪ ಈ ಲಿಸ್ಟ್ ಫೈನಲ್ ಮಾಡ್ಯಾರ. ಇದ್ರಾಗ ಯಾರಿಗೆ ಟಿಕೆಟ್ ತಪ್ತೈತಿ, ಯಾರಿಗೆ ಟಿಕೆಟ್ ಸಿಗತೈತಿ ಅನ್ನೋದು ಸಂಪೂರ್ಣ ವಿವರ ನಂಬರ್ ಒನ್ ಚಾನಲ್ದಾಗ ನೋಡ್ರಿ. ಕಾಕ ಮತ್ತೊಂದು ಸಮೀಕ್ಷೆಯೊಂದಿಗೆ ಬರ್ತಾನ. ನಂಬರ್ ಒನ್ ಚಾನಲ್ ನಿಮ್ಮ ಚಾನಲ್, ಸತ್ಯ ಹೇಳ್ತೈತಿ, ಸತ್ಯದ ಕಡೆ ನಮ್ಮ ನಿತ್ಯದ ನಡೆ. ನೋಡ್ತೀರಿ, ಫಾಲೋ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲ್ರಿಪ್ಪ. ನಮಸ್ಕಾರ.